ಮೃತ ವಿದ್ಯಾರ್ಥಿ ಮನೆಗೆ ಶಾಸಕ ಬಸವರಾಜ ರಾಯರೆಡ್ಡಿ ಭೇಟಿ. ಯಲಬುರ್ಗಾ ತಾಲೂಕಿನ ಗಾಣದಾಳ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ 8ನೇ ತರಗತಿ ಓದುತ್ತಿದ್ದ ನಿರ್ಪಾದಿ ದುರ್ಗಪ್ಪ ಹರಿಜನ್ ಎಂಬ ಬಾಲಕ ಅದೇ ಗ್ರಾಮದ ಶಾಲೆಯಲ್ಲಿ ಶೈಕ್ಷಣಿಕ ಪ್ರವಾಸ ಕೈಗೊಂಡಿರುವ ಹಿನ್ನೆಲೆ ಪ್ರವಾಸಕ್ಕೆ ಹೋದ ಸಂದರ್ಭದಲ್ಲಿ ಭಟ್ಕಳ ನಗರದಲ್ಲಿ ಮೂತ್ರ ವಿಸರ್ಜನೆಗೆಂದು ಹೋದ ಬಾಲಕ ಆಕಸ್ಮಿಕ ಬಾವಿಯಲ್ಲಿ ಬಿದ್ದು ಸಾವನ್ನಪ್ಪಿದ ಬಾಲಕನ ಮನೆಗೆ ಮುಖ್ಯಮಂತ್ರಿ ಆರ್ಥಿಕ ಸಲಹೆಗಾರ ಬಸವರಾಜ ರಾಯರೆಡ್ಡಿ ಅವರು ಭೇಟಿ ನೀಡಿ ಬಾಲಕರಿಗೆ ಸಾಂತ್ವನ ಹೇಳಿದರು. ನಂತರ ಮಾತನಾಡಿ, ಇಂತಹ ಘಟನೆ ನಡೆದಿರುವುದು ದುರದೃಷ್ಟಕರ ಸಂಗತಿ, ಪಾಲಕರು ಧೈರ್ಯ ತೆಗೆದುಕೊಳ್ಳಬೇಕು ಎಂದರು. ಕುಟುಂಬಕ್ಕೆ ಸರ್ಕಾರದ ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ 5 ಲಕ್ಷ ರೂಪಾಯಿ ಚೆಕ್ ವಿತರಿಸಿದರು ಮತ್ತು ಇನ್ನುಳಿದ ಸಮಾಜ ಕಲ್ಯಾಣ ಇಲಾಖೆಯಿಂದ 2 ಲಕ್ಷ ಹಾಗೂ ಶಿಕ್ಷಣ ಇಲಾಖೆಯಿಂದ 1 ಲಕ್ಷ ಪರಿಹಾರ ನೀಡುವಂತೆ ಸಂಬಂಧಿಸಿದ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಅದು ಕೂಡ 10 ದಿನದಲ್ಲಿ ಬರುತ್ತೆ, ನೀವು ಧೈರ್ಯ ತಗೊಳ್ಳಿ, ಆ ದೇವರು ನಿಮಗೆ ದುಃಖ ಭರಿಸುವ ಶಕ್ತಿ ನೀಡಲಿ ಎಂದು ಕುಟುಂಬದವರಿಗೆ ಆತ್ಮಸ್ಥೈರ್ಯವನ್ನ ತುಂಬಿದರು. ಈ ಸಂದರ್ಭದಲ್ಲಿ ಗ್ರಾಮದ ಮುಖಂಡರು, ಹಿರಿಯರು, ಕುಟುಂಬದ ಸದಸ್ಯರು ಉಪಸ್ಥಿತರಿದ್ದರು. CA Adi, NKS TV4 news, Yelburga.
ಮಕ್ಳಾಕರ ಒಳ್ಳೇದಾಗುತ್ತಾನೆ, ದೇವ್ರು ನಿನಗೆ ಒಳ್ಳೇದ್ ಮಾಡ್ತಾನ. ಈಗ ನಾನು 5 ಲಕ್ಷ ರೂಪಾಯಿ ನಿನ್ನ ಮುಖ್ಯಮಂತ್ರಿಗೆ ಹೇಳಿ ಇಲ್ಲಿ ಚೆಕ್ ಕೊಡ್ಸಿದ್ದೀನಿ. ಇನ್ನು 2 ಲಕ್ಷ ತಹಸೀಲ್ದಾರ್ ಅದನ್ನ ಅದು ಕೊಡ್ತಾರೆ ನಿಮ್ಮ ಇದನ್ನ ತಗೊಂಡು. ಈ ವಾರದ ಬರ್ತದೆ, ವಾರ 10 ದಿವಸ. ಶಿಕ್ಷಣ ಇಲಾಖೆಯಿಂದ ಅದ 10 ಅದೇ ಎರಡು ಸೇರಿ ಒಂದು ಅವು ಎರಡು ಒಂದು 10 ದಿವಸ ಬರ್ತೈತೆ. ನೀವು ಅಕೌಂಟ್ ನಂಬರ್ ಎಲ್ಲ ತಗೊಂಡ್ಬಿಡ್ರಿ ಅದು. ಏ ಸಂತೋಷ, ಇಲ್ಲಿ ಯಾರೋ ಆರೇ ಬಂದಾನ, ಇಲ್ಲಿ ಯಾರು ಬಂದಾರ? ಏ ಯಾರು?